ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಬರೋ ವರ್ಷ ದೇವರು ನಿಮಗೆ ಆಯುಸ್ಸು, ಆರೋಗ್ಯ ಮತ್ತು ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂಥೇಳಿ ದೇವ್ರ ಹತ್ರ ನಾನು ಪ್ರಾರ್ಥಿಸ್ತೀನಿ. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಎಲ್ಲ ಪೂಜೆ ಕೆಲಸ ಆಯಿತು. ಮೇನ್ ಹಬ್ಬ ಅಂದ್ರೆ ಪೂಜೆನೇ ಆಗಬೇಕಲ್ಲ, ಸೊ ಪೂಜೆ ಕೆಲಸ ಆಯ್ತು ರೀ. ಸೊ ಈಗ ಟೈಮು ಒಂಬತ್ತು ಗಂಟೆ. ಈಗ ನಾನು ವ್ಲಾಗ್ ಮಾಡತ್ತೇನೆ. ಬರ್ರಿ, ಇವತ್ತಿನ ನಮ್ಮ ಹಬ್ಬದ ದಿನ ಹೆಂಗಿರ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ.
ಹಂಗೆ ಬೆಳಗ್ಗೆ ಬೆಳಗ್ಗೆನೇ ಒಂದು ಐದೂವರೆ ಸುಮಾರು ನಾನು ಬಾಗಿಲು ತೊಳೆದು ರಂಗೋಲಿ ಹಾಕೀನಿ. ಸಿಂಪಲ್ಲಾಗಿರೋ ರಂಗೋಲಿ. ಮತ್ತು ನೋಡ್ರಿ ಇಲ್ಲಿ ಅಕ್ಕಪಕ್ಕ ಗೇಟ್ಗೆ ಮಾವಿನ ಎಲೆ ಮತ್ತು ಬೇವಿನ ಎಲೆ ಹಾಕಿದ್ದಾರೆ ನಮ್ಮ ಮನೆಯವರು. ಅದೊಂದು ಕಳೆನೇ ಬೇರೆ, ಆ ಥರ ಹಾಕಿದಾಗ ಹಬ್ಬದ ಕಳೆ. ತುಳಸಿ ಪೂಜೆನೂ ಆಗೈತಿ, ಮತ್ತು ಮಾವಿನ ಎಲೆ ಹೂವು ಎಲ್ಲ ಹಾಕಿ ಬಾಗಿಲಿಗೂ ಕೂಡ ಪೂಜೆ ಆಗೈತಿ. ಅದಾದಮೇಲೆ ಮೇನ್ ದೇವ್ರ ಪೂಜೆ ಕೂಡ ನೋಡಿರಿ, ಬೆಳಗ್ಗೆನೇ ಬೇಗ ಎದ್ದೆಲ್ಲ ಮಾಡೇನಿ. ನಿನ್ನೆನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೊಂಡಿದ್ನಿ.
ಈಗ ಯುಗಾದಿ ಹಬ್ಬಕ್ಕೆ ಹೋಳಿಗೆ ಮಾಡಬೇಕಲ್ಲ, ಸೊ ಹಾಗಾಗಿ ನಮ್ಮ ಮನೆಯವ್ರು ಕೆಲವೊಂದು ಐಟಮ್ಸ್ ತರಕ್ಕೆ ಹೋಗಿದ್ದಾರೆ. ಪೂಜೆ ಕೆಲಸನೇ ಮೇನ್ ಅಂದ್ಕೊಂಡು ಫಸ್ಟು ಪೂಜೆ ಕೆಲಸ ಮಾಡಿಬಿಟ್ವಿ. ಈಗ ಹೋಳಿಗೆ ಮಾಡೋಕೆ ಮೇನ್ ಕಡಲೆಬೇಳೆ ಇರಲಿಲ್ಲ. ಹೋಳಿಗೆ ಮಾಡೋಕ್ಕೆ ಕಡಲೆಬೇಳೆ ಬೇಕಾಗಿತ್ತಲ್ಲ ಮೇನು, ಸೊ ಹಾಗಾಗಿ ಕಡಲೆಬೇಳೆ ತರಕ್ಕೆ ಹೋಗಿದ್ದರು. ಅದಕ್ಕಿಂತ ಮುಂಚೆ ನಾನು ಹಿಟ್ಟು ನಾದಿ ಇಟ್ಬಿಡ್ತೇನೆ, ನೆನಿಬೇಕಲ್ಲ ಮೇನು, ಸೊ ಹಾಗಾಗಿ ಹೋಳಿಗೆಗೆ ಹಿಟ್ಟು ನಾದಿಡ್ತೇನೆ. ಅದಾದಮೇಲೆ ಬರ್ರಿ, ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡ್ಕೋತೇನೆ. ಚಿಂಟೂನು ಈಗ ಅಂಗಡಿಗೆ ಹೋಗಿದ್ದಾನು, ಸೊ ಶ್ರೇಯಸ್ ಮೇಲೆ ಓದ್ಕೊಳತ್ತಾನು. ಹಾಗಾಗಿ ಇನ್ನು ಅಡುಗೆ ಕೆಲಸ ನಾನು ಮಾಡ್ಕೊಳಕ್ಕೆ ಶುರು ಮಾಡ್ತೇನೆ.
ಹೋಳ್ಗೆ ಮಾಡೋಕೆ ಒಂದು ಗ್ಲಾಸಷ್ಟು ಮೈದಾ ಹಿಟ್ಟು ತೊಗೊಳತ್ತೇನೆ. ಪ್ರತಿ ಸಲ ಒಂದೂವರೆ ಗ್ಲಾಸಷ್ಟು ತೊಗೋತಿದ್ನಿ, ಹೋಳ್ಗೆ ಉಳ್ದ ಬಿಡ್ತಿದ್ವು. ಹಾಗಾಗಿ ಸಾಕು ಸ್ವಲ್ಪನೇ ಮಾಡೋಣ ಅಂದ್ಕೊಂಡು ಒಂದು ಗ್ಲಾಸಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ಮತ್ತೊಂದು ಸ್ವಲ್ಪ ಯಾಕೋ ಕಡಿಮೆ ಅನ್ಸತ್ತಿತ್ತು, ಹಾಗಾಗಿ ಇನ್ನೊಂದು ಕಾಲು ಗ್ಲಾಸಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು, ಅದಾದಮೇಲೆ ಒಂದು ಅರ್ಧ ಗ್ಲಾಸಷ್ಟು ಚಿರೋಟಿ ರವೆ. ನಮ್ಮ ಕಡೆ ಎಲ್ಲ ಹೋಳ್ಗೆ ಹಿಟ್ಟನ್ನು ಸಿಗ್ತೈತಿ, ಆದರೆ ಇಲ್ಲಿ ಸಿಗೋದಿಲ್ಲ. ಆಮೇಲೆ ಸ್ವಲ್ಪ ಅರಿಶಿನ, ಕಲರ್ ಚಲೋ ಬರ್ತೈತೆ ಅಂಥೇಳಿ. ಆಮೇಲೆ ಸ್ವಲ್ಪ ಉಪ್ಪು, ಹಂಗೆ ಒಂದೆರಡು ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತ್ತೇನೆ. ಎಣ್ಣೆ ಸೇರಿಸೋದ್ರಿಂದ ಹೋಳ್ಗೆ ಸಾಫ್ಟಾಗಿ ಬರ್ತಾವೆ. ಹಾಗಾಗಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನಮ್ಮ ಮನೇಲಿ ಹೆಚ್ಚಾಗಿ ಯಾರು ಅಷ್ಟೇನು ಜಾಸ್ತಿ ಅಂತ ಏನು ತಿನ್ನೋಲ್ಲ ಇಷ್ಟಪಟ್ಟು, ಒಟ್ಟಿನಲ್ಲಿ ಹಬ್ಬಕ್ಕೆ ಮಾಡ್ದಾಗ ಒಂದು ಎರಡೆರಡು ತಿಂತಾರೆ. ಹಾಗಾಗಿ ಏನು ಜಾಸ್ತಿ ನಾನು ಎಕ್ಸ್ಟ್ರಾ ಮಾಡೋಕ್ಕೆ ಹೋಗಂಗಿಲ್ಲ. ಅವ್ರು ಇಷ್ಟಪಟ್ಟು ಇನ್ನೂ ಜಾಸ್ತಿ ತಿನ್ನೋಂಗಿದ್ರೆ ಇನ್ನೂ ಜಾಸ್ತಿ ಮಾಡ್ಬೋದು, ಮತ್ತು ಮಾಡಿದಾಗೆಲ್ಲ ಉಳಿತಾವಲ್ಲ, ಹಾಗಾಗಿ ನಾನು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡೇನಿ. ಈಗ ನೋಡಿರಿ, ಒಂದು ಸ್ವಲ್ಪ ಕಲಿಸ್ಕೊಂಡಾದ್ಮೇಲೆ ಹಿಟ್ಟನ್ನು
ಮತ್ತೊಂದು ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡು ಚೆಂದಾಗೆ ನಾದ್ಕೊಳತ್ತೇನೆ.
ಎಷ್ಟು ಚಂದ ನಾದ್ಕೋತೇವಲ್ಲ ಅಷ್ಟು ಚಂದ ಹೋಳ್ಗೆ ಬರ್ತಾವು. ಹೋಳ್ಗೆ ಹಿಟ್ಟನ್ನು ಸ್ವಲ್ಪ ಮೆತ್ತಗೆ ನಾದ್ಕೊಂಡ್ರನ್ನ ಚಲೋ, ಆರಿದ ಮೇಲೆ ಮತ್ತೆ ಗಟ್ಟಿಯಾಗಿ ಆಗ್ತೈತಿ. ಸೊ ಹಾಗಾಗಿ ಸ್ವಲ್ಪ ಮೆತ್ತಗನ ನಾದ್ಕೊಂಡು ನೆನೆಯಾಕೆ ಬಿಡತೈತಿ. ಎರಡರಿಂದ ಮೂರು ತಾಸು ಹಿಟ್ಟು ನೆನಿಲೇಬೇಕು. ಈಗ ನೋಡಿರಿ, ನಾನು ಹೋಳ್ಗೆ ಹಿಟ್ಟನ್ನು ರೆಡಿ ಮಾಡುವಷ್ಟೊತ್ತಿಗೆ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ತೊಂಡೆಕಾಯಿ ಪಲ್ಯ ಮಾಡಿ ಭಾಳ ದಿವಸ ಆಗಿತ್ತು, ಹಾಗಾಗಿ ತೊಂಡೆಕಾಯಿ ಪಲ್ಯ ಮತ್ತು ಹೂ ಅಂತೂ ಐವತ್ತು ರೂಪಾಯಿ ಇದ್ದಿದ್ದು ಎರಡು ನೂರು ಆಗೈತೆ ಅನ್ನತ್ತಿದ್ರು. ನನಗೆ ಒಂಥರ ಅದೇ ಬೇಜಾರು ಅನ್ಸತ್ತಿತ್ತು, ಅಯ್ಯೋ ಇಷ್ಟೊಂದು ಕಾಸ್ಟ್ಲಿ ಆಯ್ತಲ್ಲ, ಒಂದು ನಾಲ್ಕು ದಿವ್ಸ ಹಿಂದೆ ತೊಗೊಂಡಿದ್ರೆ ಕಡಿಮೆ ಇರ್ತಿತ್ತು ಅಂತ ಅಂದ್ಕೊಂಡು ಹಣ್ಣು ಅದು ಇದು ತೊಗೊಂಡ್ಬಂದಾರು. ಮೇನ್ ಯುಗಾದಿ ಹಬ್ಬಕ್ಕೆ ಬಾಳೆ ಎಲೆ ಒಳಗೆ ಊಟ ಮಾಡೋಣ ಅಂತ ಇದ್ನಿ, ಹಾಗಾಗಿ ಬಾಳೆ ಎಲೆ ತಂದಾರ ಒಂದು ನಾಲ್ಕು. ಸೊ ಅದಾದಮೇಲೆ ಇನ್ನೂ ಎಕ್ಸ್ಟ್ರಾ ಐಟಮ್ಸ್ ಬೇಕಾಗಿತ್ತು, ಟೀ ಪೌಡ್ರು ಶುಗರ್ ಎಲ್ಲ ತೊಗೊಂಡು ಬಂದಿದ್ದರು. ಅದಾದಮೇಲೆ ನೋಡಿರಿ, ನಾನು ಬ್ಯಾಳೆ ಕುದಿಯೋಕೆ ಇಡತ್ತೇನೆ. ಒಂದು ಗ್ಲಾಸಷ್ಟು ಬ್ಯಾಳಿನ ಚೆನ್ನಾಗಿ ಒಂದು ಎರಡರಿಂದ ಮೂರು ಸಾರಿ ತೊಳೆದು ಕುದಿಯೋ ನೀರಿಗೆ ಸೇರಿಸ್ಕೊಂಡೇನಿ. ಬ್ಯಾಳೆ ಚೆನ್ನಾಗಿ ಕುದೀಲಿ ಅಂತ ಸ್ವಲ್ಪ ಎಣ್ಣೆ ಹಾಕಿ ಈಗ ಒಂದು ಸೀಟಿ ನಾನು ಕುಕ್ಕರ್ ಒಳಗೆ ಕೂಗಿಸ್ಕೊತೇನೆ. ಯಾವತ್ತೂ ನಾನು ಕುಕ್ಕರ್ ಒಳಗೆ ಮಾಡಿಲ್ಲ, ಬ್ಯಾಳಿನ ಯಾವತ್ತೂ ಕುದಿಸಿಲ್ಲ. ನಮ್ಮ ಊರಿಗೆ ಫೋನ್ ಮಾಡಿದ್ದೆಲ್ಲ ನಮ್ಮ ಮಮ್ಮಿ ಹೇಳಿದರು, ಕುಕ್ಕರ್ ಒಳಗೆ ಮಾಡು ಚಲೋ ಬರ್ತಾವೆ, ಒಂದು ಸೀಟಿ ಹೊಡಿತೈತೆ ಅನ್ನೋಷ್ಟೊತ್ತಿಗೆ ಆಫ್ ಮಾಡಿಬಿಡು ಗ್ಯಾಸನ್ನು, ಚಲೋ ಕುದ್ದಿರ್ತಾವೆ ಅಂದಿದ್ರು. ಸೊ ಚಲೋ ಕುದ್ದಿದ್ವು. ನೀರನ್ನು ಸಪ್ರೇಟ್ ಮಾಡಿದ ಮೇಲೆ ಬಿಸಿ ಬಿಸಿ ಬ್ಯಾಳೆ ಇರುವಾಗಲೇ ಅದಕ್ಕೆ ಬೆಲ್ಲ ಸೇರಿಸ್ಕೊಂಡೇನಿ. ಸಣ್ಣಗೆ ಜಜ್ಕೊಂಡಿರೋ ಬೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಬ್ಯಾಳೆ ಒಂದು ಈಟ್ ಜಾಸ್ತಿ ಕುದ್ರೂ ಹುಣ್ಗ ಚಲೋ ಬರೋಂಗಿಲ್ಲ. ಸೊ ಈಗ ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕು. ಬಿಸಿ ಬಿಸಿ ಇರುವಾಗಲೇ ರುಬ್ಕೋಬೇಕು. ಈಗ ಏಲಕ್ಕಿನ ಸ್ವಲ್ಪ ಸೇರಿಸ್ಕೊಂಡೆ ನಾನು, ಒಂದು ಮೂರು ಏಲಕ್ಕಿನ. ಬ್ಯಾಳೆ ಒಂಚೂರು ತಣ್ಣಗಾದ್ರೂ ಹೂರ್ಣ ಚಲೋ ಬರೋಂಗಿಲ್ಲ, ಈಗ ನುಣ್ಣಗೆ ರುಬ್ಕೋಬೇಕಾಗ್ತೈತಿ. ಸೊ ನೋಡಿರಿ, ಈಗ ಈ ರೀತಿ ನುಣ್ಣಗೆ ರುಬ್ಕೊಂಡಾಗೈತಿ, ಚಲೋ ಬಂದೈತಿ ಹೂನ್ಗ. ಈ ರೀತಿ ನಾವು ಕೈಯಲ್ಲಿ ಹಿಡಿದಾಗ ಅಂಟ್ಕೋಬಾರ್ದು, ಅಂದ್ರನ ಹೋಳಿಗೆ ಚಲೋ ಬರ್ತಾವು. ನೋಡಿರಿ, ಹೂನ್ಗ ಇಷ್ಟಾಗೈತಿ. ಒಂದು ಮುಚ್ಚಳ ಮುಚ್ಚಿ ನಾನು ಸೈಡ್ ಇಟ್ಟು ನೆಕ್ಸ್ಟು ಕೋಸಂಬರಿ ಮಾಡಕ್ಕಂಥೇಳಿ ಹೆಸರುಬೇಳೆ ನೆನೆಯಾಕೆ ಇಟ್ಟಿದ್ನಿ. ಹೆಸರುಬೇಳೆ ಪೂರ್ತಿಯಾಗಿ ನೆನೆದೈತಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಸೌತೆಕಾಯಿ, ಉಳ್ಳಾಗಡ್ಡಿ ಹಾಕ್ಕೊಂಡೈತಿ. ಅದಾದಮೇಲೆ ತುರ್ಕೊಂಡಿರುವಂಥ ಹಸಿಕಾಯಿ, ನಾನು ಸ್ವಲ್ಪ ಹಸಿ ಕೊಬ್ಬರಿ ಜಾಸ್ತಿನೇ ಹಾಕೇನಿ, ರುಚಿ ಜಾಸ್ತಿ ಆಗ್ತೈತೆ ಅಂಥೇಳಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ, ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಹಾಕಿ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳತ್ತೇನೆ. ಅದಾದಮೇಲೆ ಇದಕ್ಕೆ ಒಗ್ಗರಣೆನ ಬಿಸಿ ಬಿಸಿ ಇರುವಾಗಲೇ ಮಿಕ್ಸ್ ಮಾಡ್ಕೋಬಾರ್ದು. ಹಾಗಾಗಿ ನೋಡಿರಿ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಕರಿಬೇವು, ಇಂಗಿನ ಒಗ್ಗರಣೆ ಇದು ಒಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಮಿಕ್ಸ್ ಮಾಡಿದ್ರೆ ಐತೆ ಅಂತ ಸೈಡ್ ಇಡಾತೇನೆ. ಹಂಗೆ ನೋಡಿರಿ, ಕಟ್ಟಿನ ಸಾರಿಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಧನಿಯಾ ಕಾಳು, ಜೀರಿಗೆ, ಒಣ ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಸೇರಿಸಿ ಚೆಂದಾಗೆ ಫ್ರೈ ಮಾಡ್ಕೊಂಡತಿ. ಡೀಪ್ ಫ್ರೈ, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಚಕ್ಕೆ ಲವಂಗನೂ ಇದಕ್ಕೆ ಸೇರಿಸ್ಕೊಂಡತಿ. ಇದನ್ನು ನೋಡಿರಿ, ಮಸಾಲೆನ ಚೆಂದಾಗೆ ರುಬ್ಕೋಬೇಕು ತಣ್ಣಗಾದ್ಮೇಲೆ. ಈಗ ಕಟ್ಟಿನ ಸಾರಿಗೆ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿತ್ತು, ಒಣಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿತ್ತು, ಕರಿಬೇವು, ಸಾಸಿವೆ ಜೀರಿಗೆ ಎಲ್ಲ ಒಗ್ಗರಣೆ ಹಾಕಿತ್ತಲ್ಲ, ಸೊ ಅದಕ್ಕೆ ರುಬ್ಕೊಂಡಿರುವಂಥ ಮಸಾಲೆ ಆಲ್ರೆಡಿ ನಾನು ಏನು ಹೇಳಿದ್ನಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆಂದಾಗಿ ರುಬ್ಕೊಂಡಿತ್ತು, ಅದನ್ನು ಸೇರಿಸ್ಕೊಂಡತ್ತಿ. ಹಂಗೆ ಬೇಳೆ ಕಟ್ಟನ್ನು ತೆಗೆದಿಟ್ಟಿದ್ನಲ್ಲ, ಬೇಳೆ ಕಟ್ಟನ್ನು ಕೂಡ ಸೇರಿಸ್ಕೊಂಡೇನಿ. ಅದಾದಮೇಲೆ ಎರಡೇ ಎರಡು ನುಗ್ಗೆಕಾಯಿ ಇತ್ತು, ಹಾಗಾಗಿ ಒಗ್ಗರಣೆ ಒಳಗನ ಮಿಕ್ಸ್ ಮಾಡ್ಕೊಂಡೇನು ಚೆನ್ನಾಗಿ ಕುದೀತೈತೆ ಅಂತ. ಹುಣಸೆ ಹಣ್ಣಿನ ರಸ ಮತ್ತು ನೀರನ್ನು ನೋಡ್ಕೊಂಡು ಸೇರಿಸ್ಕೊರಿ, ನಿಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಕನ್ಸಿಸ್ಟೆನ್ಸಿ ಒಳಗೆ. ಸ್ವಲ್ಪ ಹೂರಣ ಸೇರ್ಸತ್ತೇನೆ. ಹೂರಣ ಸೇರಿಸೋದ್ರಿಂದ ನೀವೇನು ಬೇಳೆ ಬೆಲ್ಲ ಏನು ಸೇರಿಸೋದೇ ಬೇಕಾಗಿಲ್ಲ, ಎಲ್ಲ ಅದರೊಳಗೆ ಇರ್ತೈತಿ, ಥಿಕ್ನೆಸ್ಸನ್ನು ಬರ್ತೈತಿ. ಸೊ ಈಗ ಒಂದು ರೌಂಡ್ ಚೆಂದಾಗಿ ಕುದಿಸ್ಕೋಬೇಕು. ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ಕಟ್ಟಿನ ಸಾರು ಕೂಡ ರೆಡಿ ಆಯಿತು. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ನಿ ರುಬ್ಬೇಕಾದ್ರೆ.
ಸೊ ಅಡುಗೆ ಎಲ್ಲ ಆಗೈತೆ ನೋಡ್ರಿ. ಫಸ್ಟ್ ನೈವೇದ್ಯಕ್ಕೆ ಎರಡು ಹೋಳಿಗೆ ಮಾಡತ್ತೇನೆ, ಅದಾದಮೇಲೆ ಎಲ್ರಿಗೂ ಮಾಡಬೇಕಂತ ರೆಡಿ ಮಾಡಿ. ಹಾಂ, ಅಡುಗೆ ಎಲ್ಲ ಆಗುವಷ್ಟೊತ್ತಿಗೆ ಎರಡು ಗಂಟೆ ಆಗೈತಿ. ಈಗ ಲಾಸ್ಟ್ ಒಳಗೆ ಹೋಳಿಗೆ ಎಷ್ಟು ಮಾಡತ್ತೇನೆ. ಫಸ್ಟ್ ನೈವೇದ್ಯಕ್ಕೆ ಹಿಡಿಬೇಕಲ್ಲ, ಹಾಗಾಗಿ ಎರಡು ಹೋಳಿಗೆ ನೈವೇದ್ಯಕ್ಕೆ, ಅದಾದಮೇಲೆ ಎಲ್ರಿಗೂ ಹೋಳಿಗೆ ಲಟ್ಟಿಸ್ತೇನೆ. ಆಲ್ರೆಡಿ ಅಡುಗೆ ಎಲ್ಲ ರೆಡಿ ಐತಿ, ಹೊರಗಡೆ ಹಾಲ್ನಾಗ ಇಟ್ಟೇನೆ. ಹೋಳಿಗೆ ಪೇಪರ್ ಇರೋದಕ್ಕೆ ಈಸಿ ಆಗೈತಿ, ಹೋಳಿಗೆ ಮಾಡೋದು ಕಷ್ಟ ಏನಿಲ್ಲ, ಪಟ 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 ಅಂತ ಮಾಡಿಬಿಡ್ಬೋದು. ನನಗೆ ಹೂರ್ಣದ ಒಂದು ಭಯ ಇತ್ತು, ಎಲ್ಲಿ ಮೆತ್ತಗಾಗ್ಬಿಡ್ತೈತೆ ಅನ್ನೋ ಅಂತ. ಮೆತ್ತಗೆ ಆದ್ರೆ ಅಂತೂ ಹೋಳಿಗೆ ಸರಿ ಬರೋದಿಲ್ಲ. ಮೊನ್ನೆ ಮೊನ್ನೆ ಲಾಸ್ಟ್ ಹಬ್ಬದಾಗ ಅಷ್ಟು ಸರಿ ಬಂದಿರಲಿಲ್ಲ. ಸೊ ಅದೊಂದು ಯೋಚನೆ ಆಗಿತ್ತು. ಪರ್ಫೆಕ್ಟಾಗಿ ಬಂದವು ಹೋಳಿಗೆ ನೋಡ್ರಿ, ಈ ಥರ ಪರ್ಫೆಕ್ಟಾಗಿ ಈ ಥರ ಬಂದ್ರಣ ಒಂಥರ ಖುಷಿ, ಇಲ್ಲ ಅಂದ್ರೆ ಅಷ್ಟು ಒಂಥರ ಬೇಜಾರು ಅನ್ಸೋಕೆ ಶುರು ಆಗ್ತೈತಿ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಈ ಥರ ಆಯ್ತಲ್ಲ ಅಂತ. ಸ್ವಲ್ಪ ಸ್ವಲ್ಪ ಮಾಡೋಣ ಅಂದ್ಕೊಂಡು ಭಾಳನ ಆಯಿತು ಹಿಟ್ಟು ಮತ್ತು ಹೂರ್ಣ.
ಮಧ್ಯಾಹ್ನ ಊಟ ಮಾಡಿ ಸಾಕು ಬರ್ತಾ ಇದೆ. ಊಟ ಮಾಡಿ
ಅರ್ಧ ದಿವಸ ಹೋಯ್ತು ನೋಡ್ರಿ ಇವತ್ತು ಅಡುಗೆ ಮಾಡೋದ್ರಾಗ.
How to get.
ನೋಡ್ರಿ ಎಷ್ಟು ಚಂದ ಬರತ್ತಾವ ಹೋಳ್ಗೆ, ಪರ್ಫೆಕ್ಟಾಗಿ ಬರತ್ತಾವು. ನಿನ್ನೆನ ನಾನು ಪ್ರಿಪೇರ್ ಮಾಡಿ ಇಟ್ಕೊಳ್ಬೇಕು ಅಂದ್ಕೊಂಡಿದ್ನಿ ಹೂರ್ಣ ಮತ್ತು ಕನಕ, ಆಗಲೇ ಇಲ್ಲ, ಮಲ್ಕೊಳ್ಳೋದು ಲೇಟ್ ಆಗಿಬಿಡ್ತು. ಆದಷ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಟೆನ್ಷನ್ ಇರ್ತಿರ್ಲಿಲ್ಲ. ನೋಡಿರಿ ಫೈನಲ್ ಆಗಿ ಬಿಸಿ ಬಿಸಿ ಹೋಳಿಗೆ ರೆಡಿ ಆದವು.
ಸರಿ, ಮಾಮೂಲಾಗಿ ಎಷ್ಟು ಹೂವು ಒಂದು ಮಾರ ಕರ್ಪೂರ ಐವತ್ತು ರೂಪಾಯಿ ಹೌದಿಲ್ಲ? ಇವತ್ತು ಎಷ್ಟು ಹೇಳು? Two hundred rupees.
Shreyas ಹೋಳಿಗೆ ಹೆಂಗಾಗಿತ್ತು? ಚಲೋ ಆಗಿತ್ತು. ಚಿಂಟು ಹೆಂಗಾಗಿತ್ತು? ಚಲೋ ಇತ್ತು. ಹೆಂಗಾಗಿತ್ತು ರೀ?
ಸೂಪರ್ ಕಣಮ್ಮ.
ಹ್ಞೂ ಏನು ಹೇಳತ್ತಿ ಚಿಂಟು ಸೀಕ್ರೆಟ್?
ಹ್ಞೂ.
ಹೌದಾ?
ಓಕೆ, ಮುಚ್ಚು ಮುಚ್ಚು, ನಾನು ಮುಚ್ಚು.
ಈಗ ನಂದು ಊಟ ಮುಗ್ದೈತಿ. ಹೋಳಿಗೆ ಅಂತೂ ಮಸ್ತ್ ಬಂದಾವು, ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚಲೋ ಬರ್ತಾವಂತ. ನಿಜವಾಗ್ಲೂ ಬಾಯಾಗಿಟ್ರೆ ಕರ್ಗೋಂಗಾಗಿದಾವು.
Let me explain, explain you, Papa. Let me explain you, Papa. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸೂಪರ್.
ಪಪ್ಪ, ಫಸ್ಟ್ ತಿನ್ಬಿಡ್ತೀನಿ ಆಮೇಲೆ.
ನಾನು ನಿಂಗೆ ಬಳಸಿ ಕೊಟ್ಬಿಡ್ತೀನಿ.
ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಈಗ ನೋಡ್ರಿ ಸಂಜೆ ಏಳು ಗಂಟೆ ಆಗೈತಿ. ನೋಡ್ರಿ ನಾನು ಇಳಕಲ್ ಸೀರೆ ಉಟ್ಕೊಂಡೇನಿ, ಭಾಳ ಇಷ್ಟ ಆಗೈತೆ ನನಗೆ. ಇವತ್ತು ಮೊನ್ನೆ ನಾನು ತೋರಿಸಿದ್ನಲ್ಲ ನಿಮ್ಗೆ ವರ್ಕ್ ಮಾಡಿಸ್ಕೊಂಬಂದಿರೋದು ಅದೇ ಸೀರೆ ಇದು. ನಾನು ಯಾವತ್ತೂ ಈ ಕಲರ್ ಅಂತೂ ಉಟ್ಕೊಂಡೇ ಇಲ್ಲ ಈ ಕಾಂಬಿನೇಷನ್ ಒಳಗೆ. ಒಂಥರ ಖುಷಿ ಅನ್ಸತೈತಿ ಉಟ್ಕೊಂಡ್ರೆ. ಬರೀ ಪಿಂಕು ಗ್ರೀನು ಎಲ್ಲೋ ಇದ್ದ ಕಾಂಬಿನೇಷನ್ ಆಗಿಬಿಟ್ಟಿದ್ವು. ಬೇಕು ಅಂತಲೇ ಈ ಕಲರ್ ಒಳಗೆ ಹುಡ್ಕಾಡಿ ತೊಗೊಂಡಿದ್ನಿ. ಮತ್ತು ಬೆಳಗ್ಗೆ ನಾನು ಯಾಕೆ ಸೀರೆ ಉಟ್ಕೊಳ್ಳಿಲ್ಲ ಅಂದ್ರೆ ಪೂಜೆ ಎಲ್ಲ ಹಬ್ಬ ಕೆಲಸ ಅದು ಇದು ಅಂದ್ಕೊಂಡು ಕಂಫರ್ಟೇಬಲ್ ಇರೋದಿಲ್ಲ ಅಂದ್ಕೊಂಡು ನಾನು ಬೆಳಗ್ಗೆ ಸೀರೆ ಉಟ್ಕೊಂಡಿರಲಿಲ್ಲ. ನೋಡ್ರಿ ಈ ಥರ ಐತಿ. ಈಗ ದೇವಸ್ಥಾನಕ್ಕೆ ಹೊಂಟೇನಿ. ನಮ್ಮ ಮನೆಯವ್ರು ಕೂಡ ವೇಟ್ ಮಾಡತ್ತಾರ, ಚಿಂಟು ಮತ್ತು ನಮ್ಮ ಮನೆಯವರು. ಇದೇ ಸೀರೆ ಉಟ್ಕೊಂಡು ನಾನು ಬೆಳಗ್ಗೆ ಎಲ್ಲ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ, ಬಟ್ ಕಂಫರ್ಟೇಬಲ್ ಇರೋದಿಲ್ಲ, ಕೆಲಸ ಮಾಡೋಕ್ಕೂ ಆಗಂಗಿಲ್ಲ ಅಂದ್ಕೊಂಡು ನೋಡ್ರಿ ಈಗ ಉಟ್ಕೊಂಡೇನಿ. ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ಸ್ ಒಳಗೆ ತಿಳಿಸ್ರಿ. ನೋಡ್ರಿ ನಮ್ಮ ಇಳಕಲ್ ಸೀರೆ ಸೆರಗು ಕಲರ್ ಕಾಂಬಿನೇಷನ್ ಎಷ್ಟು ಚಂದ ಬರುತ್ತೆ ಅಂತ ಹೇಳಿ. ಸೊ ಬರ್ರಿ ಈಗ ಇಲ್ಲೇ ದೇವಸ್ಥಾನಕ್ಕೆ ಹೊಂಟೇವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ಪ್ರತಿ ಹಬ್ಬದೊಳಗೂ ನಾವು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೇ ಬಂದಿರ್ತೇವೆ. ಸೊ ಈಗಲೂ ಕೂಡ ಹೊಂಟೇವಿ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ. ಬರ್ರಿ, ಈಗ ಆಲ್ರೆಡಿ ಲೇಟ್ ಆಗೈತಿ, ಅವಾಗಿಂದ ಹೋಗ್ಬೇಕಂತ ಅಂದ್ಕೊಂಡಿದ್ವಿ.
ಚೆನ್ನಾಗಿತ್ತು ಕತ್ತು.
ಚೆನ್ನಾಗಿತ್ತು.
ಹಾ.
ಮನೆ
ಹಾ, ಚಾಮುಂಡೇಶ್ವರಿ ತುಂಬಾ ದೂರ ಅಲ್ವಾ?
ಹ್ಞೂ
ಚಾಮುಂಡಿ ಬೆಟ್ಟ, ಚಾಮುಂಡೇಶ್ವರಿ ಅಲ್ಲ.
What are you? It's the same.
ಇಲ್ಲ, ಇದ ಬೇರೆ ಅದ ಬೇರೆ.
School ಪಾಪ ಇದು. <laughs> School ಪಾಪ ಇದು. I think so. Is school ಅಂತ ಇಲ್ಲೇ ಇರ್ಬೋದು ಮೋಸ್ಟ್ಲಿ.
ಏನ
ಸೇಮ್ ಡಿಟ್ಟೋ ಇಲ್ಲಿತ್ತು ಒಂದು ನೋಡಿದೆ ನಾನು.
ಯಾವಾಗ
ಹಾಂ ಸರ್. ಹಾಂ, ಹೌದು, ನೋಡೋದಕ್ಕೆ.
ದೇವಸ್ಥಾನದೊಳಗೆ ಬಂದ್ವಿ, ಜಸ್ಟ್ ಅವಾಗ ಕರೆಂಟ್ ಹೋಗ್ಬಿಡ್ತು. ಸೊ ಕುಂತೇವಿಲ್ಲೇ ದರ್ಶನ ಎಲ್ಲ ತೊಗೊಂಡಾದ್ಮೇಲೆ.
ನೆನಪಿದೆ ಬೆಳಗ್ಗೆ ಮಮ್ಮಿ
ನನಗಂತೂ ನನಗಂತೂ ಫೇವ್ರೇಟ್ ದೇವಸ್ಥಾನ ಇದು.
ಅವಾಗ ಹಾಗೆ
ಯಾವಾಗ ಯಾವಾಗಾದರೂ ಇಲ್ಲಿ ಬರ್ತಿರ್ತೇವೆ, ಸ್ಯಾಟರ್ಡೆ ಸಂಡೇ ಆಗಲಿ, ಹಬ್ಬ ಇದ್ದಾಗಲಿ.
ಹೇಳಿ ವೈ ಪಾಪ.
ಚಿಂಟು ಹ್ಯಾಪಿ ಅದೇ? ಚಿಂಟುಗೆ ಮೇನ್ ಎಲ್ಲಾದರೂ ಹೋಗ್ಬೇಕಂದ್ರೆ ಭಾಳ ಖುಷಿ ಅಲ್ಲ ಚಿಂಟು? ಈ ಕಡೆ ನೋಡು, ಹ್ಯಾಪಿ. ಈ ದೇವಸ್ಥಾನಕ್ಕೆ ಅವಾಗ ಅವಾಗ ಬರ್ತಾ ಇದ್ರೆ ಒಂಥರ ಮನ್ಸಿಗೆ ಏನೋ ಒಂದು ಖುಷಿ.
Even Shreyas.
ನೋಡ್ರಿ, ಮನೆ ಕಡೆ ಹೊಂಟೇವಿ. ದರ್ಶನ ಎಲ್ಲ ಆಯಿತು. ನಾವು ಎಂಟ್ರಿ ಆಗಿ ದರ್ಶನ ಎಲ್ಲ ತೊಗೊಂಡ್ವಿ. ಅದಾದ್ಮೇಲೆ ಕರೆಂಟ್ ಹೋಯಿತು. ಒಂಥರ ಹೋಗಿ ಬಂದ್ವಲ್ಲ, ಒಂಥರ ಏನೋ ಖುಷಿ ಅನ್ಸತೈತಿ, ಏನೋ ಒಂಥರ ಚೇಂಜ್ ಅನ್ಸತೈತಿ. ಯಾವಾಗ ಯಾವಾಗಾದ್ರು ಬರ್ತಿರ್ತೇವೆ. ನಮ್ಮ ಮನೆ ಸುತ್ತಮುತ್ತ ಅಂತೂ ಭಾಳ ದೇವಸ್ಥಾನ ಅದಾವು. ವೀಕ್ಲಿ ಒಂದೊಂದು ದೇವಸ್ಥಾನ ಬಂದ್ರೂ ಎಷ್ಟೊಂದು ಅದಾವು. ಇಲ್ಲಿ ಬಂದು ಭಾಳ ದಿವಸ ಆಗಿತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಇದು ನನ್ನ ಫೇವ್ರೇಟ್ ದೇವಸ್ಥಾನ. ಮೈಸೂರಾಗಿರೋರು ಎಲ್ರಿಗೂ ಗೊತ್ತಿರ್ತೈತೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂಥೇಳಿ. ಜಾತ್ರೆನೂ ಜೋರು ನಡೀತಿರ್ತೈತಿ. ಇನ್ನೂ ಒಂದು ಸ್ವಲ್ಪ ಬೇಗನೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಆರು ಗಂಟೆ ಸುಮಾರು ಸ್ವಲ್ಪ ಬೆಳಕಿದ್ದ ಹೋಗಿದ್ರೆ ಇನ್ನೂ ಚಲೋ ಅನಿಸ್ತಿತ್ತು. ಏಳು ಗಂಟೆ ಆಗಿತ್ತು ನಾವು ಹೋಗುವಷ್ಟೊತ್ತಿಗೆ. ಈಗ ಆಲ್ಮೋಸ್ಟ್ ಎಂಟು ಗಂಟೆ ಆಯಿತು ಏನೋ. ಅಲ್ಲೊಂಚೂರು ಕೂತ್ಕೊಂಡು ಬಂದ್ವಿ. ಮತ್ತೇನಂದ್ರೆ ದೇವಸ್ಥಾನಕ್ಕೆ ನಾವು ಎಲ್ಲೇ ಹೋದ್ರೂ ಎಷ್ಟೇ ಅರ್ಜೆಂಟ್ ಒಳಗಿದ್ರು ಒಂದು ಐದು ನಿಮಿಷ ಆದರೂ ಕುಂತು ಬರ್ಬೇಕಂತ ಹೇಳ್ತಾರೆ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಎಷ್ಟು ಎಂಟು ಕಾಲು. ಸೊ ಈಗ ಬಂದ್ವಿ. ನಿನ್ನೆ ವ್ಲಾಗ್ ಒಳಗೆ ನಂಗೆ ಭಾಳ ಜನ ಕಮೆಂಟ್ ಮಾಡಿದ್ರಿ, ನನ್ನ ಕೆಮ್ಮು ಭಾಳ ಐತಂತ ಹೇಳಿದ್ನಿ. ಅವಾಗ ನೀವು ಶುಂಠಿ ಟೀ ಕುಡೀರಿ, ಬಿಸಿನೀರು ಕುಡೀರಿ, ಮತ್ತು ಹನಿ ಜೊತೆ ಪೆಪ್ಪರ್ ಎಲ್ಲ ಸೇರಿಸ್ಕೊಂಡು ತಿನ್ನಿರಿ ಅಂತ ಭಾಳ ಜನ ನನಗೆ
ಹೋಮ್ ರೆಮಿಡೀಸ್ನ ಹೇಳಿದ್ರಿ, ಖುಷಿ ಆಯಿತು. ನಿಮ್ಮೆಲ್ಲರ ಒಂದು ಖುಷಿ ಆಯಿತು ನಿಜವಾಗ್ಲೂ. ಎಷ್ಟೊಂದು ನೀವು ಕೇರ್ ತೊಗೋತೀರಿ ಮತ್ತು ಎಷ್ಟು ಡೀಪಾಗಿ ನನ್ನ ವ್ಲಾಗ್ಸ್ನ ನೋಡ್ತೀರಂತೇಳಿ. ಕೆಮ್ಮು ನನಗೆ ಮೋಸ್ಟ್ಲಿ ಅದು ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು ಅನಿಸ್ತೈತಿ. ಕಿವಿ ಮತ್ತು ಗಂಟ್ಲು ಎಲ್ಲ ಸೇರಿ ನೋವು ಬರತ್ತಿತ್ತು. ಪರವಾಗಿಲ್ಲ, ಬೆಳಗ್ಗೆ ಬಿಸಿನೀರು ಮತ್ತು ಉಪ್ಪು ಹಾಕಿ ಗಾರ್ಗ್ಲಿಂಗ್ ಮಾಡೇನಿ. ಈಗೂ ಮಲ್ಕೋಬೇಕಾದ್ರೆ ಮಾಡ್ಬೇಕಂತ ಅಂದ್ಕೊಂಡೇನಿ, ಅದು ಇನ್ಫೆಕ್ಷನ್ಗೆ ಅಂತ ಅನಿಸ್ತದೆ ನನಗೆ. ಈಗಲೂ ಅಷ್ಟೇ ಒಂದು ಲೈಟಾಗಿ ಕಿವಿ ಮತ್ತು ಗಂಟ್ಲು ನೋವು ಐತಿ. ಹಗಲಿ ಹೊತ್ತು ಅಷ್ಟು ಇರೋದಿಲ್ಲ ನನಗೆ ಕೆಮ್ಮು. ಹೆಚ್ಚಾಗಿ ರಾತ್ರಿ ಏನು ಮಲ್ಕೊಳ್ತೀನಲ್ಲ ಅದೇ ಟೈಮ್ನಾಗ ಇರ್ತೈತಿ. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಜೊತೆಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನನ್ನ ಇವತ್ತಿನ ಇಳಕಲ್ ಸೀರೆ ಹೆಂಗಾಗೈತೆ ಅಂತ ಹೇಳಿ, ಹೆಂಗೆ ಕಾಣತೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಾನು ಇಷ್ಟಪಟ್ಟು ತೊಗೊಂಡಿರೋ ಸೀರೆ. ಮತ್ತು ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.